ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಸ್ಥಾನಗಳಿಗೆ ಜನವರಿ ಹತ್ತೊಂಬತ್ತರಂದು ಚುನಾವಣೆ ನಡೆದಿದ್ದು, ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, ಲಕ್ಷ್ಮೀಪುರ ಕ್ಷೇತ್ರದಿಂದ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಮಂಚಿನೀಳ್ಲಕೋಟೆ ರೆಡ್ಡಪ್ಪ ಒಂದೇ ನಾಮಪತ್ರ ಸಲ್ಲಿಕೆಯಾದ ಕಾರಣದಿಂದಾಗಿ ನಾಮಪತ್ರ ಸಲ್ಲಿಕೆ ಸಮಯ ಮುಕ್ತಾಯವಾಗುತ್ತಿದ್ದಂತೆ ನಾಮಪತ್ರ ಸಲ್ಲಿಕೆ ಮಾಡಿರುವ ರೆಡ್ಡಪ್ಪ ಸ್ನೇಹಿತರು ಹಾಗೂ ಬೆಂಬಲಿಗರು ಜೈಕಾರ ಕೂಗಿ ಸಂಭ್ರಮಾಚರಣೆಯನ್ನ ಮಾಡಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ವಕೀಲರಾದ ಮುನಿರಾಜ್ ಮಾತನಾಡಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು, ಲಕ್ಷ್ಮೀಪುರ ಕ್ಷೇತ್ರದಿಂದ ರೆಡ್ಡಪ್ಪ ಒಬ್ಬರೇ ನಾಮಪತ್ರ ಸಲ್ಲಿಕೆ ಮಾಡಿರುವ ಕಾರಣದಿಂದಾಗಿ ಪ್ರತಿಸ್ಪರ್ಧಿ ಇಲ್ಲದ ಕಾರಣದಿಂದ ಸಂಭ್ರಮಾಚರಣೆಯನ್ನು ಮಾಡಲಾಗ್ತಿದೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರ ಆಶೀರ್ವಾದದೊಂದಿಗೆ ಹಾಗೂ ದಿಂಬಾಲ್ ಅಶೋಕ್ ರವರ ಮಾರ್ಗದರ್ಶನದಲ್ಲಿ ರೆಡ್ಡಪ್ಪ ವಿರೋಧವಾಗಿ ಆಯ್ಕೆಯಾಗಿದ್ದು, ಚುನಾವಣಾ ಅಧಿಕಾರಿಗಳು ಅಧಿಕೃತ ಘೋಷಣೆ ಒಂದೇ ಬಾಕಿ ಇದೆ. ರೆಡ್ಡಪ್ಪ ಅವರ ಅಧಿಕಾರಾವಧಿಯಲ್ಲಿ ರೈತರ ಪರವಾಗಿ ಕೆಲಸ ಮಾಡ್ತೇವೆ. ರೈತರು ಬ್ಯಾಂಕ್ನಿಂದ ಯಾವುದೇ ಅನುಕೂಲಗಳು ಬೇಕಾದಲ್ಲಿ ನೇರವಾಗಿ ಭೇಟಿ ಮಾಡಿ ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಸಿಕೊಳ್ಳಬಹುದು ಅಂತ ಸಲಹೆಯನ್ನು ಕೊಟ್ಟಿದ್ದಾರೆ.
ಈ ದಿನ ಪಿ ಎಲ್ ಡಿ ಬ್ಯಾಂಕ್ಗೆ ನಡೆದಿರುವಂತಹ ಎಲೆಕ್ಷನ್ನಲ್ಲಿ ನಮ್ಮ ಕಾಂಗ್ರೆಸ್ ಪಾರ್ಟಿ ವತಿಯಿಂದ ರಮೇಶ್ ಕುಮಾರ್ ಅವರ ಆಶೀರ್ವಾದದಿಂದ ನಮ್ಮ ದಿಂಬಾಲ್ ಅಶೋಕನ್ನವರ ನೇತೃತ್ವದಲ್ಲಿ ನಡೆದಿರುವಂತಹ ಈ ಎಲೆಕ್ಷನ್ನಲ್ಲಿ ಲಕ್ಷ್ಮೀಪುರ ಕ್ಷೇತ್ರದಿಂದ ಲಕ್ಷ್ಮೀಪುರ ಕ್ಷೇತ್ರದಿಂದ ಮಂಚನೀಲ್ಕೋಟೆ ಎಂ ಎನ್ ರೆಡ್ಡಪ್ಪ ಅವರು ನಾಮಿನೇಷನ್ ಹಾಕಿದ್ದು, ಎಲ್ಲ ಕ್ಷೇತ್ರದ ಎಲ್ಲ ಜನತೆ ಕೂಡ ಸಹಕಾರ ಕೊಟ್ಟು ಯುನಾನಿಮಸ್ ಆಗಿ ಅವರನ್ನ ಗೆಲ್ಲಿಸಿರುವುದಕ್ಕೆ ನಮಗೆಲ್ಲ ಸಂತೋಷ ಆಗಿದೆ. ಈ ತಾಲೂಕಿನ ಆಡಳಿತದಲ್ಲಿ ರಮೇಶ್ ಕುಮಾರ್ ಅವರ ಆಡಳಿತ, ಅವರು ಬೇರೆ ಕಡೆ ಇದ್ರೂ ಸಹ ತಾಲೂಕಿನ ಆಡಳಿತದಲ್ಲಿ ಅವರು ಎಲ್ಲ ಎಲ್ಲ ವರ್ಗದ ಜನರಿಗೂ ಸಾಮಾಜಿಕ ನ್ಯಾಯವನ್ನು ಒದಗಿಸಿಕೊಡ್ತಾ ಇದ್ದಾರೆ. ಇದರಿಂದ ಅವರ ಬೆಂಬಲಿಗರಿಗೂ, ತಾಲೂಕಿನ ಆಡಳಿತಕ್ಕೂ, ತಾಲೂಕಿನ ಜನತೆಗೂ ನೆಮ್ಮದಿ ತರುವಂತಹ, ಅಭಿವೃದ್ಧಿ ಹೊಂದುವಂತಹ ವಿಶ್ವಾಸ ಜನತೆಗೆ ಮೂಡಿದೆ. ಆದ್ದರಿಂದ ನಮ್ಮ
ಈಗ ಈ ಒಂದು ದಿನ ನಡೆದಿರುವ ಪಿ ಎಲ್ ಡಿ ಬ್ಯಾಂಕ್ ನಾಮಿನೇಷನ್ಗಳನ್ನು ಇದುವರೆಗೆ ಪೂರ್ಣಗೊಳಿಸಲಾಗಿದೆ. ಲಕ್ಷ್ಮೀಪುರ ಕ್ಷೇತ್ರಕ್ಕೆ ರಮೇಶ್ ಕುಮಾರ್ ಸಾಹೇಬರು, ದಿಂಬಾಲ್ ಅಶೋಕಣ್ಣವರು, ಸಾಕಪಲ್ಲಿ ರಾಮನ್ ರೆಡ್ಡಣ್ಣವರು, ನಮ್ಮ ಬಾಮೈದ ಶಂಕರಪ್ಪನವರು, ಅಡ್ವೊಕೇಟ್ ಮುನ್ರಾಜ್ ಅವರು, ಸಾಕಪಲ್ಲಿ ರಘುರವರು, ಬಂದಾರಪಲ್ಲಿ ಮುನಿಯಪ್ಪರವರು, ಸೊನ್ನಿಪಲ್ಲಿ ಸತ್ಯನಾರಾಯಣ ರೆಡ್ಡಿನವರು, ಈಗ ಹಾಲಿ ಇರುವ ನಮ್ಮ ನೆಲವಂಕಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂತಹ ಮಿಸಸ್ ರಘುನಾಥ ರೆಡ್ಡಿ ಅವರು ಹಾಗೂ ನಮ್ಮ ಆನಂದ್ರವರು, ಕೆ ಕೆ ಮಂಜಣ್ಣರವರು ಎಲ್ಲ ಸಹಕಾರದಿಂದ ನಾನು ಇವತ್ತು ನಾಮಿನೇಷನ್ಗೆ ಬಂದಿದ್ದೀನಿ, ನಾಮಿನೇಷನ್ ಹಾಕಿದ್ದೀನಿ. ನನಗೆ ಯಾರೂ ಎದುರುದಾರರು ಹಾಕಿಲ್ಲ, ಅದು ನನ್ನ ಅದೃಷ್ಟ. ಜೈ ರಮೇಶ್ ಕುಮಾರ್.
Srinivasapura taluk P C R D ಬ್ಯಾಂಕ್ನ ಚುನಾವಣೆಗೆ ನಾಮಿನೇಷನ್ ಪ್ರಕ್ರಿಯೆ ಇತ್ತು. ಬೆಳಗ್ಗೆಯಿಂದ ನಮ್ಮ ಎಲ್ಲ ಕ್ಷೇತ್ರಗಳಿಂದ ಮತ ನಮ್ಮ ನಾಮಿನೇಷನ್ಸ್ ಹಾಕಿದ್ದಾರೆ. ಒಂದು ಕಡೆ ಒಂದೆರಡು ಎರಡು ಕ್ಷೇತ್ರಗಳಲ್ಲಿ ಎರಡು ಡಬಲ್ ಇದ್ದಾವೆ. ಮಿಕ್ಕ ಎಲ್ಲ ಅವಿರೋಧವಾಗಿ ಒಬ್ಬೊಬ್ಬರೇ ನಾವು ಹಾಕಿರ್ತಕ್ಕಂಥದ್ದು. ಅದನ್ನು ಕೂತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊಳ್ತೇವೆ. ಅವರು ನಮ್ಮವರೇ, ಅವಾಗ ನಮ್ಗೆ ಬೇಕು ಅಂತ ಒಂದು ಆಸೆಯಿಂದ ಅವಕಾಶ ಕೇಳಿದ್ದಾರೆ. ಅದು ಕೂತ್ಕೊಂಡು ನಾಳೆ ಸೆಟ್ಲ್ ಮಾಡಿಕೊಂಡು ಎಲ್ಲವನ್ನೂ ಅವಿರೋಧವಾಗಿ ಆಯ್ಕೆ ಆಗಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದ್ರೆ ನಮ್ಗೆ ಯಾಕೆ ಅಂತಂದರೆ, ಈ ಬ್ಯಾಂಕು ಅಂತಂದರೆ ರಮೇಶ್ ಕುಮಾರ್ ಅವರು ಹುಟ್ಟಿದ ಮನೆ. ಅವ್ರ ರಾಜಕೀಯ ಸ್ಟಾರ್ಟ್ ಆಗಿದೆ ಈ ಬ್ಯಾಂಕಿಂದ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ರಾಜಕಾರಣ, ರಮೇಶ್ ಕುಮಾರ್ ಅವರ ಗುಂಪು ರಾಜಕಾರಣ ಎಲ್ಲ ಸೇರಿ ಈ ಬ್ಯಾಂಕಲ್ಲಿ ನಡೀತಾ ಇದೆ. ಹಾಗಂತ ನಾವೆಲ್ಲರಿಗೂ ಲೋನ್ಸ್ ಯಾರು ಬಂದು ಕೇಳಿದ ತಕ್ಷಣ ಲೋನ್ಸು ಕೊಟ್ಟಿದ್ದೀವಿ, ಎಲ್ಲನೂ ಮಾಡಿದ್ದೀವಿ. ಯಾಕೆ ನಾನು ರಮೇಶ್ ಕುಮಾರ್ ಬಗ್ಗೆ ಪದೇ ಪದೇ ಹೇಳಬೇಕು ಅಂತಂದರೆ, ಲಾಸ್ಟ್ ಫೈವ್ ಇಯರ್ಸ್ ಬೇಕು ನಮ್ಗೆ ಲೋನ್ಸ್ ಕೊಡೋಕ್ಕೆ ಎಲಿಜಿಬಲ್ ಇರಲಿಲ್ಲ ಬ್ಯಾಂಕು. ಫಿಫ್ಟಿ ಪರ್ಸೆಂಟ್ ಮೇಲಿರ್ತಕ್ಕಂಥ ಬ್ಯಾಂಕ್ ಸಿಕ್ಸ್ಟಿ ಪರ್ಸೆಂಟ್ ಇರಬೇಕು ಅಂತಂದರು. ನಮ್ಗೆ ಫಿಫ್ಟಿ ಬಂತು, ಹತ್ತು ಪರ್ಸೆಂಟ್ ಇರಲಿಲ್ಲ. ನಾನು ಅವ್ರ ಹತ್ರ ಹೋಗಿ ರಮೇಶ್ ಕುಮಾರ್ ಸಾಹೇಬ್ ಹತ್ರ ಮಾತನಾಡಿ, ಮಿನಿಸ್ಟರ್ ಹತ್ರ ಅವರೇ ಕಳಿಸಿದ್ರು, ಹೋಗಿ ಮಾತಾಡ್ಕೊಂಡ್ಬಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೂಡ ಅಮೌಂಟ್ ಇಲ್ಲ ಅಂದ್ರೆ ಅವರೇ ಮಾತಾಡಿ ಮಾಡಿ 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 ನಮ್ಗೆ ಲೋನ್ಸ್ ಕೊಡೋಕ್ಕೆ ಅವಕಾಶ ಆಯಿತು. ಆ ಒಂದು ಅವಕಾಶದಿಂದ ಇಡೀ ಸ್ಟೇಟ್ಗೆಲ್ಲ ಐವತ್ತು ಪರ್ಸೆಂಟ್ ಎಲ್ಲ ಬ್ಯಾಂಕ್ಗಳಿಗೂ ಆಗಿದೆ. ಅಂಥವೆಲ್ಲ ನಮ್ಮ ರಮೇಶ್ ಕುಮಾರ್ ಅವರು ಮಾಡಿದ್ದಾರೆ. ನಾವು ಅವ್ರನ್ನ ಯಾವತ್ತೂ ಅವ್ರ ಋಣ ನಾವು ಮರೆಯೋಕ್ಕಾಗೋದಿಲ್ಲ. ಈ ಬ್ಯಾಂಕು ಅವ್ರ ಸಹಕಾರ, ಅವ್ರ ಆಶೀರ್ವಾದ ಯಾವತ್ತಿಗೂ ನಮ್ಮ ಮೇಲೆ ಇರಬೇಕು ಅಂತ ಭಗವಂತನ ಪ್ರಾರ್ಥನೆ ಮಾಡ್ತೀವಿ. ನಮ್ಗೆ ಅವ್ರು ಎರಡನೇ ದೇವರಿದ್ದಂಗೆ. ಇಲ್ಲಿರ್ತಕ್ಕಂಥ ಎಲ್ಲರೂ ನಮ್ಮ ಸ್ನೇಹಿತರು, ನಮ್ಮ ಕಾರ್ಯಕರ್ತರು, ನಮ್ಮ ಹಿರಿಯರು, ಕಿರಿಯರು ಎಲ್ಲರೂ ಸಹಕಾರ ನೀಡಿದ್ದಾರೆ. ನಿಮಗೆಲ್ರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಶ್ರಮನೂ ಇದರಲ್ಲಿದೆ. ಕ್ಯಾಪ್ಟನ್ ಆಗಿ ನಾನು ಮುಂದೆ ಇರ್ಬೋದು ಅಷ್ಟೇ, ಬಟ್ ನಿಮ್ಮೆಲ್ಲರ ಶ್ರಮ ಇರೋದಕ್ಕೆ ನಾವು ಇವತ್ತು ಇಷ್ಟೊಂದು ಇದ್ರಾಗಿ ಮಾಡ್ಕೊಂಡು ಬಂದಿದ್ವಿ. ಅವರ ಉದ್ದೇ ರಮೇಶ್ ಕುಮಾರ್ ಅವ್ರಿಗೋಸ್ಕರ ನಾವೆಲ್ಲರೂ ಈ ಕೆಲಸ ಮಾಡಿರ್ತಕ್ಕಂಥದ್ದು. ಜೈ ಹಿಂದ್, ಜೈ ಜನ್ಮ.
ರಮೇಶ್ ಕುಮಾರ್.